ಮತ್ತು ಹಾಲಿ ಕರ್ನಾಟಕ ವಕೀಲ ಪರಿಷತ್ತಿನ ಸದಸ್ಯರಾದ ಮತ್ತು ಮಾಜಿ ಅಧ್ಯಕ್ಷರಾದ YR Sadashivareddy ವಕೀಲರ ಮೇಲೆ ಬೆಂಗಳೂರಿನಲ್ಲಿ ಅಪರಿಚಿತ ವ್ಯಕ್ತಿಗಳು ಅವರ ಆಫೀಸ್ ಒಳಗೆ ಕೆಲಸ ನಿರ್ವಹಿಸುತ್ತಿರುವಾಗ ರಾಡಿಂದ ಹಲ್ಲೆ ಮಾಡಿರ್ತಕ್ಕಂಥದ್ದು ತೀವ್ರ ಖಂಡನೀಯ. ಇಂಥ ಅಪರಿಚಿತ ವ್ಯಕ್ತಿಗಳನ್ನ ಬಂಧಿಸಿ ಆದಷ್ಟು ಬೇಗ ನ್ಯಾಯ ದೊರಕಿಸಿಕೊಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿ ಈ ವಕೀಲರ ಸಂರಕ್ಷಣಾ ಕಾಯ್ದೆ ಆದಷ್ಟು ಬೇಗ ಶೀಘ್ರದಲ್ಲಿ ಜಾರಿಗೆ ಬಂದು ಇಂಥ ದುಷ್ಕರ್ಮಿಗಳನ್ನ ಬೇಗ ಬಂಧಿಸಿ ಅವ್ರಿಗೆ ಶಿಕ್ಷೆ ಕೊಡ್ಬೇಕಂತೇಳಿ ನಾವು ಈ ಮನವಿ ಪತ್ರನ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ, ಈ ಮನವಿ ಪತ್ರ ಏನಂದ್ರೆ.
ಮಾಡಿದ್ದಾರೆ ಅಂತೇಳಿ ತಾವೆಲ್ಲರೂ ಸೇರಿ ಇವತ್ತು ಮನವಿ ಕೊಟ್ಟಿದ್ದೀರಿ. ಒಂದು ದಿನದ ತಮ್ಮ ಕೆಲಸವನ್ನು ಸಹ ಬಿಡುವು ಮಾಡಿ ತಾವು ಬಂದು ಈ ತರ ಹಲ್ಲೆಯನ್ನ ಕಾನೂನು ಪ್ರಕಾರ ನಿಲ್ಲಿಸಲೇಬೇಕಂತ ಹೇಳಿ ಬಂದು ಇವತ್ತೆಲ್ಲರೂ ಸೇರಿ ಮನವಿ ಕೊಟ್ಟಿದ್ದೀರಿ. ತಾವು ಕೊಟ್ಟಿರುವ ಈ ಮನವಿಯನ್ನ ನಾನು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು, ರಾಜಭವನ ಬೆಂಗಳೂರು ಇವರಿಗೆ ಇವತ್ತೇ ನಾವು ಸಲ್ಲಿಸ್ತೀವಿ.
ಸಂಡೂರಿನ ತಾಲೂಕು ಕಚೇರಿ ಮುಂದೆ ಇದ್ದೇವೆ. ಕಾರಣ, ಇವತ್ತು ಒಬ್ಬ ನ್ಯಾಯಾಧೀಶ ನ್ಯಾಯವಾದಿಗೆ ಯಾರೋ ದುಷ್ಕರ್ಮಿಗಳು ಕೆಲಸ ಮಾಡೋ ಸಂದರ್ಭದಲ್ಲಿ ಹಲ್ಲೆ ಮಾಡಿರ್ತಕ್ಕಂಥನ್ನ ಖಂಡಿಸಿ ಸಂಡೂರು ಬಾರ್ ಅಸೋಸಿಯೇಷನ್ ನ್ಯಾಯವಾದಿಗಳು ಎಲ್ಲರೂ ಇವತ್ತು ತಾಲೂಕು ಕಚೇರಿಗೆ ಬಂದು ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರೆಯನ್ನು ಕೊಟ್ಟಿದ್ದಾರೆ. ಕಾರಣ, ಅವ್ರ ವಾದ ಏನಂತ ಹೇಳಿದ್ರೆ, ಇವತ್ತು ನಮಗೆ ಯಾವುದೇ ಸರ್ಕಾರ ಸಂಬಳ ಇರೋದಿಲ್ಲ, ಎಂಥದೇ ಅಪರಾಧ ಮಾಡಿ ಬಂದಿರ್ತಕ್ಕಂಥನಿಗೆ ಅವನಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ನಿಷ್ಕಳಂಕವಾಗಿ ನಾವು ಕೆಲಸ ಮಾಡ್ತೇವೆ. ಅಂತವರಿಗೆ ಇವತ್ತು ರಾಡ್ನಿಂದ ಹೊಡಿತಕ್ಕಂಥದ್ದು ಎಂಥದ್ದು, ಇಂಥ ದುಷ್ಕೃತ್ಯಗಳನ್ನ ತಡೆಗಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನ್ಯಾಯವಾದಿಗಳು ಎಲ್ಲರೂ ಬಂದು ಮನವಿ ಪತ್ರ ಸಲ್ಲಿಸಿರುವಂತದ್ದು. ಅದೇ ರೀತಿ ನಮ್ ಜೊತೆ ನ್ಯಾಯವಾದಿಗಳಿದ್ದಾರೆ, ಅವರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೇನೆ. ಬನ್ನಿ ಸರ್, ಮಾತಾಡ ಸರ್. ಈಗ ಏನ್ ನಡೆದಿದೆ ಸರ್ ರಾಜ್ಯದಲ್ಲಿ?
ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಬಗ್ಗೆ ಇವತ್ತು ಗಮನ ಹರಿಸಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಂದು ಸಮಾಜ ಸುವ್ಯವಸ್ಥಿತವಾಗಿ ನಡಿಬೇಕಂತ ಹೇಳಿದ್ರೆ ಸಾರ್ವಜನಿಕರು ಮತ್ತು ಸರ್ಕಾರ ಎರಡು ಒಂದನ್ನೊಂದು ಪೋಷಣೆ ಮಾಡಬೇಕಾಗಿರ್ತಕ್ಕಂಥದ್ದು ಇರ್ತದೆ. ಇವತ್ತು ಸಮಾಜದಲ್ಲಿ ಸುಸ್ಥಿತಿಯಲ್ಲಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾನ್ಯ ಶ್ರೀ ಅಂಬೇಡ್ಕರ್ ಅವರು ಕೊಡಮಾಡಲ್ಪಟ್ಟಿರ್ತಕ್ಕಂಥ ಈ ಸಂವಿಧಾನದಲ್ಲಿ ನಮಗೇನು ಜವಾಬ್ದಾರಿ ಇದೆ, ಅದನ್ನು ಪ್ರತಿಯೊಬ್ಬ ನಾಗರಿಕನು ನಿರ್ವಹಣೆ ಮಾಡಬೇಕಾಗುತ್ತೆ. ನಮಗೆ ಬರೀ ಹಕ್ಕುಗಳಷ್ಟೇ ಇಲ್ಲ, ನಮ್ಮ ಕರ್ತವ್ಯಗಳಿದ್ದಾವೆ. ಆದರೆ ಇವತ್ತಿನ ದಿವಸ ಈ ನ್ಯಾಯದಾನದ ವಿತರಣೆಯಲ್ಲಿ ಈ ನ್ಯಾಯವಾದಿಗಳು ತಮ್ಮ ಒಂದು ಜೀವವನ್ನು ಪಣಕ್ಕಿಟ್ಟು ತಮ್ಮ ಕಕ್ಷಿದಾರರಿಗೋಸ್ಕರ ಶ್ರಮ ವಹಿಸ್ತಾ ಇರ್ತಾರೆ. ಅಷ್ಟೇ ಅಲ್ಲ, ತಮ್ಮ ಕುಟುಂಬವನ್ನು ನಿರ್ಲಕ್ಷ್ಯ ಮಾಡಿ, ನಿರ್ಲಕ್ಷ್ಯ ಅನ್ನೋದಕ್ಕಿಂತ ಅವರನ್ನು ಅಲಕ್ಷ್ಯ ಮಾಡಿ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ತಾವು ನೋಡ್ತಾ ಇದ್ದೀರಿ. ಇವತ್ತು ನೊಂದಿರ್ತಕ್ಕಂಥ ವರ್ಗದವರು ನ್ಯಾಯಾಲಯಕ್ಕೆ ನ್ಯಾಯದಾನ ಸಿಕ್ಕುತ್ತೆ, ನ್ಯಾಯ ಸಿಕ್ಕುತ್ತೆ ಅಂತ ಬರ್ತಾರೆ ಅಂದ್ರೆ ಅವರು ವಕೀಲರ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ ಕಾರಣ. ವಕೀಲರು ನಮಗೆ ನ್ಯಾಯ ಒದಗಿಸ್ತಾರೆ ಅನ್ನೋದು ಕಾರಣಕ್ಕೋಸ್ಕರ ಬಂದಿರ್ತಾರೆ. ಆ ದಿಸೆಯಲ್ಲಿ ನಾವು ಕೆಲಸ ಮಾಡಬೇಕಾದಾಗ ನಮ್ಮ ಹತ್ರ ಬರ್ತಕ್ಕಂಥ ಕಕ್ಷಿದಾರರು ನ್ಯಾಯವನ್ನು ಅರ್ಜಿ ಬಂದಿರ್ತಾರೆ. ಅವರು ಯಾವುದೇ ಒಂದು ಸಂದರ್ಭದಲ್ಲಿ ಅವರು ಬಂದಾಗ ಅವರನ್ನು ನಾವು ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬಿ ಅವರು ಸರಿದಾರಿಯಲ್ಲಿ ಹೋಗುವ ಒಂದು ದಿಸೆಯಲ್ಲಿ ನಾವು ಕಾನೂನು ನ್ಯಾಯ ವಿತರಣೆಯಲ್ಲಿ ಪಾಲ್ಗೊಳ್ತೇವೆ. ಹಾಗಾಗಿ ನಮ್ಮ ಕರ್ತವ್ಯಗಳನ್ನು ನಾವು ನ್ಯಾಯಾಧೀಶರ ಮುಂದೆ ನಿರ್ವಹಣೆ ಮಾಡ್ತಾ ಇರ್ತೇವೆ. ದುರದೃಷ್ಟವಶಾತ್ 16/4/2025ರಂದು ನಮ್ಮ ಪರಿಷತ್ತಿನ ಉಪಾಧ್ಯಕ್ಷರು, ಹಾಲಿ ಸದಸ್ಯರು, ಮಾಜಿ Bar Council of India BCI ಹಾಲಿ ಉಪಾಧ್ಯಕ್ಷರ ಮೇಲೆ ಅವರ ಕಚೇರಿಯಲ್ಲಿ ಯಾರೋ ದುಷ್ಕರ್ಮಿಗಳು ಯಾವುದೂ ಸಂಬಂಧ ಇರಲಾರ್ದಂಗೆ ಹೋಗಿ ಅವ್ರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನಾವು ನ್ಯಾಯಾಧೀಶ ನ್ಯಾಯವಾದಿಗಳಾಗಿ ನಮ್ಮ ಕೆಲಸವನ್ನು ಮಾಡಬಾರ್ದ? ಯಾವುದೇ ತಪ್ಪು ಇರದೇ ಇದ್ರೂ ಕೂಡ ಯಾರೋ ಒಬ್ಬರು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದು ನಮಗೆ ಗೊತ್ತಿರುತ್ತೆ. ಇವತ್ತು ಅಲ್ಲಿ ನಡೆದಿರ್ತಕ್ಕಂಥ ಘಟನೆ ಎಲ್ಲ ಕಡೆ ನಡೀತಕ್ಕಂಥ ಸಂದರ್ಭ ಆಗಬಾರದು. ಈ ದಿಸೆಯಲ್ಲಿ ಇವತ್ತು ಸಮಾಜದಲ್ಲಿ ಇಂತಹ ಮನಸ್ಸುಗಳು, ವ್ಯಕ್ತಿಗಳು ಇರಬಾರ್ದು. ಸೊ ಆ ದಿಸೆಯಲ್ಲಿ ಸ್ವಲ್ಪ ಸಮಾಜದಲ್ಲಿ ಸುವ್ಯವಸ್ಥೆ, ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಸರ್ಕಾರ ಸ್ವಲ್ಪ ಗಮನ ಹರಿಸ್ಬೇಕು ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಈ ಒಂದು ಹಲ್ಲೆಯನ್ನು ಮಾಡಿರ್ತಕ್ಕಂಥ ಯಾವುದೇ ದುಷ್ಕರ್ಮಿಗಳನ್ನ, ಆ ಘಟನೆಯನ್ನು ನಾವು ಖಂಡಿಸ್ತೇವೆ. ಮುಂದಿನ ದಿನಮಾನಗಳಲ್ಲಿ ವಕೀಲರು ಯಾರನ್ನೂ ಎದುರಕ್ಕೆಟ್ಟು ಕೆಲಸ ಮಾಡ್ಬೇಕಾ ಬೇಡ ಅಂತೇಳಿ ಬರುತ್ತೆ. ಈ ರೀತಿ ಅವರಿಗೆ ಭಯ ಬಂದಾಗ ಕೆಲಸ ಮಾಡೋದು ಹೇಗೆ? ಹಾಗಾದ್ರೆ ನೀವು ಬಂದು ನಮಗೆ ಕೇಸ್ ಕೊಟ್ಟಿರ್ತೀರಿ, ನಿಮಗೆ ನ್ಯಾಯ ಒದಗಿಸೋದು ಹೇಗೆ? ಆ ಕಾರಣಕ್ಕೋಸ್ಕರ ಇಲ್ಲಿ ಸಾರ್ವಜನಿಕರು ಕೂಡ ತಮ್ಮ ನಡವಳಿಕೆಯಲ್ಲಿ ಬದಲಾವಣೆಯನ್ನ ಮಾಡ್ಕೊಳ್ಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ನಿಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥವ್ರು, ನಿಮಗೆ ಸಹಕಾರವನ್ನ ಕೊಡ್ತಕ್ಕಂಥವ್ರು, ನಿಮ್ಮ ಜೊತೆಗೆ ಕೈ ಜೋಡಿಸ್ತಕ್ಕಂಥ ವ್ಯಕ್ತಿಗಳಿಗೆ ಮೇಲೆ ಹಲ್ಲೆ ಮಾಡಿದಾಗ ಸಾರ್ವಜನಿಕರೂ ಕೂಡ ಇದನ್ನು ವಿರೋಧಿಸಬೇಕು, ಈ ಒಂದು ದುಷ್ಕೃತ್ಯವನ್ನ ಖಂಡಿಸಬೇಕು, ಸಂಬಂಧಪಟ್ಟಿರ್ತಕ್ಕಂಥ ಸರ್ಕಾರಗಳಿಗೆ ಒತ್ತಾಯವನ್ನು ಮಾಡಬೇಕು ಅಂತೇಳಿ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಮುಂದಿನ ದಿನಮಾನಗಳಲ್ಲಿ ನ್ಯಾಯ ವಿತರಣೆ ಒಂದು ವ್ಯವಸ್ಥಿತವಾಗಿ ನಡೀಲಿ. ಮೊದಲೆಲ್ಲ ಈಗಿರಲಿಲ್ಲ, ಇತ್ತೀಚಿನ ದಿನಗಳಲ್ಲಿ ವಿಕಾರ ಮನಸ್ಸುಗಳು ಇರ್ತಕ್ಕಂಥ ವ್ಯಕ್ತಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಸಮಾಜದಲ್ಲಿ ಆತಂಕ ಜಾಸ್ತಿ ಆಗ್ತದೆ, ದುಃಖ ದುಮ್ಮಾನಗಳು ಜಾಸ್ತಿ ಆಗ್ತಾ ಇದ್ದಾವೆ, ಭದ್ರತೆ ಕಡಿಮೆ ಆಗ್ತಾ ಇದೆ ಜನಕ್ಕೆ ಅಂತ ಅನಿಸ್ತಾ ಇದೆ. ಈ ದಿಸೆಯಲ್ಲಿ ಜವಾಬ್ದಾರಿ ಇರ್ತಕ್ಕಂಥ ಎಲ್ಲರೂ, ಸಮಾಜದ ಎಲ್ಲ ಗಣ್ಯ ವ್ಯಕ್ತಿಗಳು, ಸಂಘ ಸಂಸ್ಥೆಗಳು ಮತ್ತು ಸರ್ಕಾರ ವಿಶೇಷವಾಗಿ ಸೂಕ್ತವಾಗಿರ್ತಕ್ಕಂಥ ನಿರ್ಣಯಗಳನ್ನ ಕೊಡ್ಕೊಂಡು ಈ ವೃತ್ತಿಯನ್ನು ನಿರ್ವಹಣೆ ಮಾಡ್ತಕ್ಕಂಥ ಯಾವುದೇ ಡಾಕ್ಟರ್ಗೆ ಆಗಲಿ, ವಕೀಲರಿಗೆ ಆಗಿರಲಿ, ಇವತ್ತು ಅವ್ರ ಕೆಲಸವನ್ನ ಮಾಡ್ಲಿಕ್ಕೆ ಒಂದು ಒಳ್ಳೆಯ ವಾತಾವರಣ ಇರಬೇಕು. ಇಲ್ಲದೆ ಅವರಿಗೆ ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಒಂದು ಸರಿಯಾದ ರೀತಿಯಲ್ಲಿ ನಾವು ನಮ್ಮ ಕರ್ತವ್ಯಗಳನ್ನು ನಿರ್ವಹಣೆ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಂತ ಭಯ ಕಾಡ್ತಾ ಇದೆ. ಈ ದಿಸೆಯಲ್ಲಿ ತಾವು ಭೂಮಿ ಮಾಧ್ಯಮದವರು ವಕೀಲರ ಈ ಒಂದು ಹೋರಾಟದಲ್ಲಿ ಏನೋ ಒಂದು ನ್ಯಾಯ ಇದೆ ಅಂತಕ್ಕಂಥ ಒಂದು ವಿಚಾರವನ್ನ ನೀವು ಎತ್ತಿಕೊಂಡು ನಮ್ಮನ್ನ ನೀವು ಸಾರ್ವಜನಿಕರಿಗೆ ಮುಟ್ಟಿಸಬೇಕು, ಸಾರ್ವಜನಿಕರಿಗೆ ನಾವು ಎನ್ಲೈಟನ್ ಮಾಡಬೇಕು, ಅವರಲ್ಲಿ ಪ್ರಜ್ಞೆ ಮೂಡಬೇಕು ಅನ್ನೋ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಮ್ಮ ವಕೀಲರ ಸಂಘದ ಪರವಾಗಿ, ನಮ್ಮ ಪರಿಷತ್ತಿನ ಪರವಾಗಿ ತಮಗೂ ಕೂಡ, ತಮ್ಮ ಮೀಡಿಯಾದ ಎಲ್ಲ ಮೀಡಿಯಾದವರಿಗೆ ನಾನು ಧನ್ಯವಾದಗಳನ್ನು ಹೇಳಿ ನಾನು.
ಒಂದು ಕಾಯ್ದೆಯನ್ನು ತರಬೇಕಂತ ನಿಮ್ಮ ಹೋರಾಟ ಇದೆ, ಇದುವರೆಗೂ ಯಾಕೆ ಅದು ಜಾರಿಗೆ ಬಂದಿಲ್ಲ ಅಂತ?
ನಾವು ವಕೀಲರ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬರ್ಬೇಕಂತೇಳಿ ಮಾನ್ಯ ಸರ್ಕಾರದಲ್ಲಿ ನಾವು ವಿನಂತಿ ಮಾಡ್ಕೊಳ್ತೇವೆ. ಆದಷ್ಟು ಶೀಘ್ರದೊಳಗೆ ಆ ಕಾಯ್ದೆ ಜಾರಿ ಒಳಗೆ ಬಂದು ಇಂಥ ಕೃತ್ಯ ನಡೆಸಿರ್ತಕ್ಕಂಥ ದುಷ್ಕರ್ಮಿಗಳಿಗೆ ಆದಷ್ಟು ಬೇಗ ಶೀಘ್ರ ಶಿಕ್ಷೆ ಆಗಲಿ ಅಂತ ಹೇಳಿ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಈ ಘಟನೆಯನ್ನ ಸಂಡೂರು ವಕೀಲರ ಸಂಘದ ಸರ್ವ ಸದಸ್ಯರು ಖಂಡಿಸ್ತೇವೆ. ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಆದಷ್ಟು ಶೀಘ್ರದೊಳಗೆ ದುಷ್ಕರ್ಮಿಗಳನ್ನ ಬಂಧಿಸಿ ಅವ್ರಿಗೆ ನಮ್ಮ ಹಲ್ಲೆಗಳಾಗಿರ್ತಕ್ಕಂಥ ನ್ಯಾಯವಾದಿಯಾಗಿರ್ತಕ್ಕಂಥ ನಮ್ಮ ಭಾರತ ವಕೀಲರ ಸಂಘದ ಉಪಾಧ್ಯಕ್ಷರಾದ YR Sadashiva Reddy sir ಅವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿ.